ಹೇಳಿದರು ಸಿಟ್ಟಿನ ಬಗ್ಗೆ. ಏನಂತ ಸಿಟ್ಟಿನ ಬಗ್ಗೆ ಹೇಳಿದ್ರು? ಯಾರು ಜನರಿಗೆ, ಸ್ವಲ್ಪ ಜನರಿಗೆ ಏನಿದೆ, ಲಘು ಸಿಟ್ಟು ಬರುತ್ತದೆ, ಲಘುನ ಹೋಗುತ್ತದೆ. ಸ್ವಲ್ಪ ಜನರಿಗೆ ಏನೇ ಲೇಟ್ ಆಗಿ ಸಿಟ್ಟು ಬರುತ್ತದೆ, ಲೇಟ್ ಆಗಿ ಹೋಗುತ್ತದೆ. ಇದರ ಒಳಗೆ ಒಳ್ಳೆಯವರು ಯಾರು? ಇವತ್ತು ನೋಡಿದ್ರಲ್ಲ, ಸಿಟ್ಟ ಎಕ್ದಮ್ ಭಯಂಕರ. ಅಲ್ಲಾಹು ಅಕ್ಬರ್. ಸಿಟ್ಟು ಸ್ವಲ್ಪ ಜನರಿಗೆ ಸಿಟ್ಟು ಲಘು ಬರುತ್ತದೆ, ಲಘು ಹೋಗುತ್ತದೆ. ಸ್ವಲ್ಪ ಜನರಿಗೆ ಲೇಟ್ ಆಗಿ ಸಿಟ್ಟು ಬರುತ್ತದೆ, ಲೇಟ್ ಆಗಿ ಹೋಗುತ್ತದೆ. ಇದರ ಒಳಗೆ ಒಳ್ಳೆಯವರು ಯಾರು? ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದ್ರು, ಯಾ ಜನರಿಗೆ ಲೇಟ್ ಆಗಿ ಸಿಟ್ಟು ಬರುತ್ತದೆ, ಏನು ತಕ್ಷಣ ಹೋಗುತ್ತದೆ, ಅವರು ಒಳ್ಳೆಯವಾದ ಜನರು. ಲೇಟ್ ಆಗಿ ಸಿಟ್ಟು ಬರಾಕ್ ಕುಂತಿದೆ, ಯಾರಾದ್ರೂ ಏನ್ ಹೇಳಿದ್ರು ಭಗಕ್ಕನ ಎಕ್ದಮ್ ತಗೊಂಡಿಲ್ಲ ಅವರು. ಲೇಟ್ ಆಗಿ ಯೋಚನೆ ಮಾಡಿದ್ರು, ನಾನು ಏನ್ ಆಪ್ಷನ್ ತಗೊಳಕ್ ಕುಂತಿದ್ದೇನೆ, ನಾನು ಏನ್ ಮಾಡಕ್ ಕುಂತಿದ್ದೇನೆ. ಲೇಟ್ ಆಗಿ ಸಿಟ್ಟು ಬಂತು, ಜಲ್ದಿ ಹೋತು, ಅವರು ಒಳ್ಳೆಯವರು ಜನರು. ಯಾ ಜನರಿಗೆ ಲಘು ಸಿಟ್ಟು ಬರುತ್ತದೆ, ಲೇಟ್ ಆಗಿ ಸಿಟ್ಟು ಹೋಗುತ್ತದೆ, ಅವರು ಕೆಟ್ಟವರು ಜನರು. ನೋಡ್ರಿ ಪ್ರೀತಿಯ ಸಹೋದರರು, ಕೆಟ್ಟವರು ಜನರು.